ನಾವು ಇವತ್ತು ನೂತನ ಕಣ್ ಕಟ್ಟಡದ ಒಂದು ಉದ್ಘಾಟನೆ ಸಮಾರಂಭವನ್ನು ನಾವು ಅಧ್ಯಕ್ಷರಾಗಿದ್ದಾಗ ಭೂಮಿ ಪೂಜೆ ಮಾಡಿದ್ವಿ. ಆಮೇಲೆ ಸ್ವಲ್ಪ ಎಲ್ಲ ರೆಕಾರ್ಡ್ ಬಗ್ಗೆ ರೆಕಾರ್ಡ್ಗಳು ಒದಗಿಸಿ ಪಂಚಾಯಿತಿ ಕಟ್ಟಡನ ಸ್ಟಾರ್ಟ್ ಮಾಡಿದ್ವಿ. ಉಷಾನಾರಾಯಣ ಸ್ವಾಮಿ ಅವರು ಅಧ್ಯಕ್ಷರಾದ ಮೇಲೆ ಕಟ್ಟಡನ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿ ನಮ್ಮ ಅವಧಿನಲ್ಲೇ ಮುಗಿಸ್ಬೇಕು ಅಂದ್ಬಿಟ್ಟು ನಮ್ಮ ಕೃಷ್ಣಪ್ಪ ಅವರು ಮಿಸ್ಸಸ್ಸು ಲಕ್ಷ್ಮೀದೇವ ಮಗ ಲಕ್ಷ್ಮೀದೇವಮ್ಮರು ಅಧ್ಯಕ್ಷರಾದಾಗ ಹಣನೆಲ್ಲ ಒದಗಿಸಿ ಕೂಡಿಟ್ಟು ಇವರಾದ ತಕ್ಷಣ ಭೂಮಿ ಪೂಜೆ ಮಾಡಿ ಮತ್ತೆ ನಮ್ಮ ಶಾಸಕರು ಬಂದು ಶ್ರೀನಿವಾಸ್ ಸರ್ ಅವರು ಭೂಮಿ ಪೂಜೆ ತಿರ್ಗಾ ಮತ್ತೆ ಮಾಡಿ ಎಲ್ಲ ಒಗ್ಗಟ್ಟಾಗಿ ಒಂದು ಮಾಡಿ ಅಂತ ಹೇಳಿ ಒಂದು ಆಶ್ವಾಸನೆ ಕೊಟ್ಟು ಅವ್ರದ್ದು ಒಂದು ನಮ್ಮ ಎಲ್ಲರಿಗೂ ಒಂದು ಪ್ರೇರೇಪಣೆಯಾಗಿ ಬೇಗ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಆಯಿತು. ಆಮೇಲೆ ಕಾಂಟ್ರಾಕ್ಟ್ರು ಗುರುದೀಪ್ ಅವರು ಸ್ವಲ್ಪ ನಮ್ಮ ಅವಧಿನಲ್ಲೇ ಮುಗಿಬೇಕಪ್ಪ, ಬೇಗ ಮುಗಿಸ್ಕೊಡಿ ಅಂತ ನಾವು ಕೇಳ್ಕೊಂಡಾಗ ನಾವೆಲ್ಲ ಒಂದು ಹದಿನೆಂಟು ಜನ ಮೆಂಬರ್ಗಳು ನಮ್ಮ ಅವಧಿಯಲ್ಲಿ ಮುಗಿಸಿದ್ರೆ ನಮಗೆಲ್ಲರಿಗೂ ಒಂದು ಮಾದರಿ ಪಂಚಾಯತಿ ಮಾಡೋದು ಒಂದು ಒಂದು ಖುಷಿ ನಮ್ಗೆ ಇರ್ತದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಬೇಗ ಮುಗಿಸಿ ಈ ಉದ್ಘಾಟನೆ ಸಮ ಉದ್ಘಾಟನೆನ ಇವತ್ತು ಹದಿನೇಳನೇ ತಾರೀಕು ಸಾರ್ವಜನಿಕರಿಗೆ ಎಲ್ಲ ರೀತಿಯಲ್ಲೂ ಯೂಸ್ ಆಗೋ ರೀತಿಯಲ್ಲೇ ಇದೆ. ಈಗ ವಿ ಎ ಇರ್ಬೋದು, we are W, ಈಗ ಸರ್ಕಾರಿ ಕಚೇರಿಯಲ್ಲಿ ಏನು ಕೆಲಸ ಆಗಬೇಕು ಅದೆಲ್ಲಾನು ಇಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಆಗುವಂಥ ಕೆಲಸನ ನಾವು ಮಾಡಿದ್ವಿ. ನಮ್ಮ ಹೆಸರು ಕೆ ಮಾರೇಗೌಡ ಅಂತ, ಮಾಜಿ ಅಧ್ಯಕ್ಷರು, ರಾಜಣ್ಣ ಅಂತ ಕರೀತಾರೆ ನಮ್ಮನ್ನು. ಗಂಗಾಧರನಪಾಳ್ಯ ಗಂಗಾಧರ.